ಸ್ನೇಹಿತರೆ, gruhalakshmi ಯೋಜನೆಯ ಬಹಳ ಮುಖ್ಯವಾದಂತಹ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಈ ಒಂದು ನಾಲ್ಕನೇ ಕಂತಿನ ಹಣವನ್ನು ಪಡೆದು ಮುಂದಿನ ಐದನೇ ಕಂತಿನ ಹಣವು ಬೇಕೆಂದರೆ ಈ ಒಂದು ವಿಡಿಯೋವನ್ನು ಯಾವುದೇ ರೀತಿಯಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ. ಯಾಕೆಂದರೆ ಈ ಒಂದು ನಮ್ಮ ರಾಜ್ಯ ಸರ್ಕಾರವು ರಾತ್ರೋರಾತ್ರಿ ಈ ಒಂದು ನಾಲ್ಕು ಹೊಸ ರೂಲ್ಸ್ಗಳನ್ನು ಜಾರಿಗೆ ತಂದಿದೆ ಸ್ನೇಹಿತರೆ. ಈ ಒಂದು ನಾಲ್ಕು ಹೊಸ ರೂಲ್ಸ್ಗಳು ಯಾವುವು ಅಂತ ಹಾಗೂ ಈ ಒಂದು ರೂಲ್ಸು ಯಾರಿಗೆ ಅನ್ವಯವಾಗುತ್ತವೆ, ಎಲ್ಲಿಯವರೆಗೂ ಈ ಒಂದು ರೂಲ್ಸು ಪಾಲಿಸಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ಇನ್ನೂ ನಮ್ಮ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ನಾಗಿ ಬರಲು ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಆ ಒಂದು ರೂಲ್ಸ್ಗಳು ಯಾವುವು ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಇನ್ನೊಂದು ಚಿಕ್ಕ ರಿಕ್ವೆಸ್ಟು, ಅದನ್ನು ಏನು ಸ್ನೇಹಿತರೆ ಅಂದರೆ, ಈ ಒಂದು ವೀಡಿಯೋಸ್ಗೆ ನಿಮ್ಮ ಕಡೆಯಿಂದ ನಾನು ಟೂ ಹಂಡ್ರೆಡ್ ಲೈಕ್ಸ್ನ ಬಯಸ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವೀಡಿಯೋಗೆ ಎಲ್ಲರೂ ಲೈಕ್ ಮಾಡ್ಕೊಂಡು ಹಾಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ನೋಡಿ. ಯಾಕಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಾರದೆ ನೋಡುವ ಪ್ರಮಾಣ ನೈಂಟಿ ಏಯ್ಟ್ ಪರ್ಸೆಂಟೇಜ್ ಇದೆ. ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡುವ ಪ್ರಮಾಣ ಕೇವಲ ಟೂ ಪರ್ಸೆಂಟೇಜ್ ಮಾತ್ರ ಇದೆ. ಇದು ನನಗೆ ತುಂಬ ಬೇಜಾರು ಕೊಡುವಂತಹ ವಿಷಯ ಆಗಿದೆ ಸ್ನೇಹಿತರೆ. ದಯವಿಟ್ಟು ಯಾರು ಇನ್ನೂ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಮೇನ್ ಟಾಪಿಕ್ಗೆ ಹೋಗೋಣಂತೆ. ಈಗಾಗಲೇ ನಾನು ಹೇಳಿ ನಾನು ನಾಲ್ಕು ರೂಲ್ಸ್ ಅಂತ, ಆ ಒಂದು ರೂಲ್ಸ್ ಯಾವಂತ ಹೀಗೆ ಹೇಳುತ್ತೇನೆ ನೋಡಿ. ಇಲ್ಲಿ ನೋಡಿ, ಮೊದಲನೇದಾಗಿ ಕಳೆದ ಮೂರು ತಿಂಗಳಿನಿಂದ ನೀವು ರೇಷನ್ ಶಾಪ್ನಲ್ಲಿ ರೇಷನ್ ಪಡೆದಿಲ್ಲವೆಂದರೆ ಈ ಒಂದು gruhalakshmi ಯೋಜನೆಯ ಐದನೇ ಕಂತಿನ ಹಣವು ಇನ್ನು ಮುಂದೆ ಬರುವುದಿಲ್ಲ ಅಂತ ಈ ಒಂದು ಸರ್ಕಾರದ ಕಡೆಯಿಂದ ಬಂದಿರುವಂಥ ಒಂದು ಹೊಸ ರೂಲ್ಸ್ ಮೊದಲನೇದಾಗಿದೆ. ಎರಡನೇ ನೋಡಿ, ಇಲ್ಲಿ ಹಲವಾರು ಜನರು ಈ ಒಂದು ರೇಷನ್ ಕಾರ್ಡ್ಗಳನ್ನು ಮಾಡಿಸಿದ್ದಾರೆ. ಆದರೆ ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ ಕೇವಲ ಸರ್ಕಾರಿ ಸೇವೆಗಳಿಗೆ ಅಂದರೆ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಮಾತ್ರ ಬಳಕೆ ಮಾಡುತ್ತಿದ್ದಾರಂತೆ. ಅಂಥವರು ಯಾರನ್ನಿದ್ದರೆ ಅವರಿಗೂ ಸಹಿತ ಈ ಒಂದು ಐದನೇ ಕಂತಿನ ಹಣವು ಬರೋದಿಲ್ಲ ಅಂತ ಈ ಒಂದು ಸರ್ಕಾರದ ಕಡೆಯಿಂದ ಬಂದಂಥ ಮಾಹಿತಿಯಾಗಿದೆ. ನೆಕ್ಸ್ಟ್ ನೋಡಿ ಸ್ನೇಹಿತರಲ್ಲಿ, ಮೂರನೇದು ಟ್ಯಾಕ್ಸ್ ಪೇರ್ ಮಾಡುವವರು ಸಹಿತ ಈ ಒಂದು ಐದನೇ ಕಂತಿನ ಹಣವು ಬರೋದಿಲ್ಲವಂತೆ. ಅಂದರೆ ಕೆಲವರು ಸರ್ಕಾರಕ್ಕೆ ಟ್ಯಾಕ್ಸ್ ಅಂದರೆ ತೆರಿಗೆ ಕಟ್ತಾ ಇರ್ತಾರಲ್ಲ ಅವರು, ಅಂಥವರು ಸಹಿತ ಈ ಒಂದು ಕೂಪನ್ ಕಾರ್ಡ್ ಮಾಡಿಸಿದ್ದಾರೆ. ಅಂಥವರು ಈ ಈ ಮುಂದೆ ಒಂದು, ಎರಡು ಮತ್ತು ಮೂರು ಅಥವಾ ನಾಲ್ಕನೇ ಕಂತಿನ ಹಣವು ಪಡೆದಿದ್ದರೂ ಸಹಿತ ಇನ್ನು ಮುಂದೆ ಯಾವುದೇ ರೀತಿಯ ಈ ಒಂದು gruhalakshmi ಹಣವನ್ನು ನಿಮ್ಮ ಒಂದು ಅಕೌಂಟಿಗೆ ಹಾಕುವುದಿಲ್ಲ ಅಂತ ಈ ಒಂದು ಸರ್ಕಾರದ ಕಡೆಯಿಂದ ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ, ನಾಲ್ಕನೇದು ರೂಲ್ಸ್ ಏನಂದರೆ ಕಂಪಲ್ಸರಿ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿರಬೇಕಂತೆ. ಅಂಥವ್ರಿಗೆ ಮಾತ್ರ ಈ ಒಂದು ಐದನೇ ಕಂತಿನ ಹಾಗೂ ಮುಂದೆ ಬರುವಂತಹ ಎಲ್ಲ ಕಂತಿನ ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಸೂಚನೆಯನ್ನು ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ನವರು ತಿಳಿಸಿದ್ದಾರೆ. ಅಂದರೆ ಇಲ್ಲಿ ನೋಡಿ, ಅಪ್ಡೇಟ್ ಅಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ನೀವು ಆಧಾರ್ ಕಾರ್ಡನ್ನು ಒಂದು ಬಾರಿಯಾದರೂ ಅಪ್ಡೇಟ್ ಮಾಡಿಸಿರಬೇಕಂತ ಅರ್ಥ. ಯಾಕಂದರೆ ಈ ಒಂದು ಆಧಾರ್ ಕಾರ್ಡು ಬಹಳ ಮುಖ್ಯವಾಗಿರುವಂಥ ಡಾಕ್ಯುಮೆಂಟ್ ಆಗಿದೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಈ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತದೆ. ಈ ಒಂದು ಆಧಾರ್ ಕಾರ್ಡು ಒಂದು ಅಡ್ರೆಸ್ ಆಗಲಿ ಅಥವಾ ನಿಮ್ಮ ಹೆಸರಾಗಲಿ ಯಾವುದೇ ಒಂದು ವಿಷಯವು ಅದಕ್ಕೆ ಕರೆಕ್ಟ್ ಲಿಂಕ್ ಆಗಿರಬೇಕು. ಒಂದು ವೇಳೆ ರಾಂಗ್ ಇರುತ್ತಲ್ಲ ನಿಮ್ಮೊಂದು ಅಕೌಂಟ್ಗೆ ಈ ಈ ಒಂದು ಅಮೌಂಟನ್ನು ಹಾಕೋಕೆ ಬಹಳ ತೊಂದರೆ ಆಗುತ್ತಿದೆ. ಸೊ ಯಾರು ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ, ಅಪ್ಡೇಟ್ ಮಾಡಿಸಿ ಅಂತ ಈ ಒಂದು ಸರ್ಕಾರದ ಕಡೆಯಿಂದ ಈ ಒಂದು ಮಾಹಿತಿಯನ್ನು ತಿಳಿಸಲಾಗಿದೆ. ಈ ಒಂದು ನಾಲ್ಕು ರೂಲ್ಸ್ಗಳನ್ನು ಸರ್ಕಾರವು ರಾತ್ರೋರಾತ್ರಿ ಜಾರಿಗೆ ತಂದಿದ್ದು, ಸೊ ನೀವೆಲ್ಲರೂ ಈ ಒಂದು ರೂಲ್ಸ್ಗಳನ್ನು ಪಾಲಿಸಬೇಕು ಸ್ನೇಹಿತರೆ. ಈ ಒಂದು ರೂಲ್ಸು ನಿಮ್ಮ ಸ್ನೇಹಿತರಿಗೂ ಹಾಗೂ ಬಂಧು ಬಳಗಕ್ಕೂ ಗೊತ್ತಿರಂಗಿಲ್ಲ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅವರಿಗೂ ಸಹಿತ ಹೆಲ್ಪ್ ಮಾಡಿ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ವಿಡಿಯೋಗೆ ಸಂಬಂಧಿಸಿದಂತೆ ನಿಮಗೆ ಯಾವುದೇ ಒಂದು ಡೌಟ್ಸ್ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪಲ್ಸರಿ ಆನ್ಸರನ್ನು ಕೊಡುತ್ತೇನೆ. ಹಾಗೂ ಈ ಒಂದು gruhalakshmi yojana ಸಂಬಂಧಿಸಿದಂತೆ ಹಾಗೂ ಇತರ ಯಾವುದೇ ಒಂದು ಅಪ್ಡೇಟ್ಸ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ವಿನಂತಿ.